ಹಾಯ್ ಫ್ರೆಂಡ್ಸ್, ಕೋಳಿನ ಕಾವು ಕುಡಿಸೋ ರೀತಿ ಹೇಗೆ, ಮತ್ತು ಕೋಳಿನ ಎಷ್ಟು ದಿನ ಕಾವು ಕುಡಿಸ್ಬೇಕು, ಮತ್ತು ಕೋಳಿ ಎಷ್ಟು ದಿನ ಆದಮೇಲೆ ಮೊಟ್ಟೆ ಇಕ್ಕಿ ಎಷ್ಟು ದಿನ ಆದಮೇಲೆ ಕೋಳಿನ ಕಾವು ಕುಣಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಕೋಳಿ ಇಪ್ಪತ್ತು ದಿನ ಅಂದರೆ ಕಂಟಿನ್ಯೂ ಇಪ್ಪತ್ತು ಮೊಟ್ಟೆನ ಇಕ್ಕುತ್ತೆ. ಇಡೋವರೆಗೂ ಅದು ಕಾವು ಕೂತ್ಕೊಳ್ಳಲ್ಲ, ಇಟ್ಟಾದ್ಮೇಲೆ ಕಾವು ಕೂತ್ಕೊಳ್ಳೋದು. ಇಪ್ಪತ್ತು ದಿನ ಕಾವು ಕೂತಾದ್ಮೇಲೆ ನಾವು ಆ ಕೋಳಿನ ಹಿಡ್ಕೊಂಡು ಅದು ಕೂತಿರೋ ಜಾಗದಲ್ಲಿ ಎತ್ತಿ ಎಸೆದ್ರೂ ಕೂಡ ಅದು ಬಂದು ಬಂದು ಅದೇ ಜಾಗದಲ್ಲಿ ಕೂತ್ಕೊಳ್ಳುತ್ತೆ. ಆ ಕೂತ್ಕೊಂಡಾಗ ಆ ಕೋಳಿನ ಹನ್ನೆರಡು ಮೊಟ್ಟೆ ಹನ್ನೆರಡು ಮೊಟ್ಟೆ ಯಾಕಪ್ಪ ಅಂತಂದರೆ ಕಾವು ಕೊಡೋಕ್ಕೆ ಈಸಿ ಆಗುತ್ತೆ. ಬಟ್ ಅದು ಹನ್ನೆರಡು ಮೊಟ್ಟೆನ ಪೂರ್ತಿ ಕವರ್ ಮಾಡುತ್ತೆ. ಹನ್ನೆರಡು ಮೊಟ್ಟೆ ಇಲ್ಲ ಹದಿನೈದು ಮೊಟ್ಟೆ ಲಿಮಿಟಲ್ಲಿರಲಿ ಮೊಟ್ಟೆಗಳು. ಮತ್ತು ಸೆಲೆಕ್ಷನ್ ಮೊಟ್ಟೆನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಕತ್ತಲೆ ಇರುವಂಥ ಜಾಗದಲ್ಲಿ, ಅಂದರೆ ಒಂದು ಸ್ವಲ್ಪ ಕತ್ತಲೆ ಇರಲಿ, ಪೂರ್ತಿ ಕತ್ತಲೆ ಇರಲಿ ಅಂತ ಹೇಳೋಕೆ ಹೋಗಲ್ಲ, ಅರ್ಧ ಕತ್ತಲೆ, ಒಂದು ಸ್ವಲ್ಪ ಕತ್ತಲೆ ಇದ್ರೂ ಸಾಕು. ಆ ಕತ್ತಲೆ ಇರುವ ಜಾಗದಲ್ಲಿ ಕೋಳಿನ ಕುಣಿಸಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್. ಈಗ ಹದಿನೈದು ಮೊಟ್ಟೆ ಹದಿನೈದು ಕೋಳಿ ಮೊಟ್ಟೆನ ಕುಣಿಸಿದ್ರೆ ಹನ್ನೆರಡಾದರೂ ಪಕ್ಕ ಕೊಟ್ಟೆ ಕೊಡುತ್ತೆ. ಹನ್ನೆರಡು ಕುಣಿಸಿದ್ರೆ ಎಂಟರಿಂದ ಒಂಬತ್ತು ಮೊಟ್ಟೆ ಪಕ್ಕ ಆಗೇ ಆಗುತ್ತೆ. ಈ ಥರ ಕತ್ತಲೆ ಇರೋ ಜಾಗದಲ್ಲಿ ಕುಣಿಸೋದು ಬೆಟರು. ಮತ್ತು ಕುಣ್ಸಿದ್ಮೇಲೆ ಮೂರು ದಿನಕ್ಕೆ ಒಂದು ಸಲ ಅದೇ ಹೋಗಿ ಮೇಯ್ಕೊಂಡು ಬರುತ್ತೆ.